Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ವನಜಾರವರು ದೇವಸ್ಥಾನಕ್ಕೆ ಹೋಗಿ ದೇವರನ್ನು ಬೇಡಿಕೊಳ್ಳುತ್ತಾರೆ. ನನಗೆ ನನ್ನ ಮಗಳು ಸಿಗುವ ಹಾಗೆ ಮಾಡು ದೇವರೇ ಎನ್ನುತ್ತಾರೆ. ದೇವರಲ್ಲಿ ಕೇಳಿಕೊಂಡ ನಂತರ ಅರ್ಚಕರನ್ನು ಮಾತನಾಡಿಸಿ ವಿಷಯ ತಿಳಿದುಕೊಳ್ಳಬೇಕು ಎಂದು ಅರ್ಚಕರ ಮನೆಯ ಕಡೆಗೆ ಹೊರಡುತ್ತಾರೆ. ಅರ್ಚಕರು ತೀರಿಕೊಂಡಿದ್ದಾರೆ ಎಂದು ತಿಳಿಯುತ್ತದೆ. ವನಜಾರಿಗೆ ತುಂಬ ಬೇಸರವಾಗುತ್ತದೆ. ಅವರಿಗೆ ಏನು ಮಾಡಬೇಕು ಎಂದು ತೋಚುವುದಿಲ್ಲ. ಅದೇ ಸಮಯಕ್ಕೆ ತುಳಸಿರವರು ದೇವಸ್ಥಾನಕ್ಕೆ ಬರುತ್ತಾರೆ. ಅವರು ವನಜರನ್ನು ಮಾತನಾಡಿಸುತ್ತಾರೆ ಮತ್ತು ವನಜರವರು ಅರ್ಚಕರು ತೀರಿ ಹೋದ ವಿಷಯವನ್ನು ತುಳಸಿರವರಿಗೆ ತಿಳಿಸುತ್ತಾರೆ. ನಂತರ ತುಳಸಿರವರಿಗೂ ಬೇಸರವಾಗುತ್ತದೆ. ವನಜ ಮತ್ತು ತುಳಸಿರವರು ಮತ್ತೆ ದೇವಸ್ಥಾನಕ್ಕೆ ಹೋಗಿ ತಮ್ಮ ಕೋರಿಕೆಯನ್ನು ನೀನೇ ತೀರಿಸಬೇಕು ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ವನಜಾರವರು ಮನೆಗೆ ಹೋಗುತ್ತಾರೆ. ಅಲ್ಲಿ ಜನಾರ್ದನ್ ರವರು ಏನಾಯಿತು, ಏನಾದರೂ ವಿಷಯ ತಿಳಿಯಿತೆ ಎನ್ನುತ್ತಾರೆ. ಆಗ ವನಜಾರವರು ಯಾವುದೇ ವಿಷಯವೂ ತಿಳಿಯಲಿಲ್ಲ ಎನ್ನುತ್ತಾರೆ. ಜನಾರ್ದನ್ ರವರು ಇನ್ನು ಹುಡುಕುತ್ತಿದ್ದರೆ ತಡವಾಗುತ್ತದೆ ಎಂದುಕೊಂಡು ವನಜಾರಿಗೆ, ನಮ್ಮ ಮಗಳು ಸಿಕ್ಕಿದಳು, ನಾನು ಯಾರೆಂದು ಹೇಳಿದರೆ ನೀನು ನಂಬುವುದಿಲ್ಲ, ಅವಳು ಇಲ್ಲಿಯೇ ಇದ್ದಾಳೆ, ಅವಳು ಬೇರೆ ಯಾರೂ ಅಲ್ಲ, ಪೂರ್ಣಿ ಎನ್ನುತ್ತಾರೆ. ಅವಳನ್ನು ಆಶ್ರಮದಲ್ಲಿ ಬಿಟ್ಟು ಬಂದಿದ್ದೆ. ಅದಾದ ಮೇಲೆ ಅವಳು ಅವಿಯನ್ನು ಮದುವೆ ಮಾಡಿಕೊಂಡಿದ್ದಾಳೆ. ನಮ್ಮ ಇಬ್ಬರೂ ಹೆಣ್ಣು ಮಕ್ಕಳು ಒಂದೇ ಮನೆಗೆ ಸೊಸೆಯಂದಿರಾಗಿ ಹೋಗಿದ್ದಾರೆ ಎಂದು ಜನಾರ್ದನ್ ರವರು ಹೇಳುತ್ತಾರೆ. ಆಗ ವನಜಾರವರು ಜನಾರ್ದನ್ ರವರಿಗೆ, ನಿಮಗೆ ತಿಳಿದಿದ್ದರೆ ಮೊದಲೇ ಹೇಳಬೇಕಿತ್ತು, ನನ್ನ ಹತ್ತಿರ ಯಾಕೆ ಹುಡುಕಿಸಿದ್ದು ಎಂದು ಕೇಳುತ್ತಾರೆ. ಆಗ ಜನಾರ್ದನ್ ರವರು, ಪೂರ್ಣಿನೇ ನನ್ನ ಮಗಳು, ನನಗೆ ಬುದ್ಧಿ ಬಂದಿದೆ, ನಾನು ಹೋಗಿ ಆಶ್ರಮದಲ್ಲಿ ವಿಚಾರಿಸಿದೆ ಎಂದು ತಿಳಿಸುತ್ತಾರೆ. ವನಜಾರವರು ನಾನು ಪೂರ್ಣಿಯನ್ನು ತಕ್ಷಣ ನೋಡಬೇಕು ಎಂದು ಖುಷಿಪಡುತ್ತಾರೆ. ವನಜ ಮತ್ತು ಜನಾರ್ದನ್ ರವರು ಮಾಧವ್ರವರ ಮನೆಗೆ ಹೋಗುತ್ತಾರೆ.